ಶ್ರೇಷ್ಠವಾಗಿರುವಂತ ಜಾಗೃತ ಅವಸ್ಥೆ ಅದ. ಮಲಗಿದಾಗ ಎದ್ದ ಮೇಲೆ ಹೇಳ್ತಾ ಇದ್ದ, ನಾನು ಆನಂದದಿಂದ ಮಲಗಿದ್ದೆ ಅಂತೇಳಿ ನಿದ್ರಾವಸ್ಥೆಯನ್ನು ಅರಿತು ಹೇಳ್ತಾ ಇದ್ದಾನೆ. ಸ್ವಪ್ನದಲ್ಲಿ ನಾನು ಹಂಗಾಗಿದ್ನಿ ಹಿಂಗಾಗಿದ್ನಿ ಅಂತ ಸ್ವಪ್ನಾವಸ್ಥೆಯನ್ನು ಅರಿತು ಹೇಳ್ತಾ ಇದ್ದಾನೆ. ಮೂರು ಅವಸ್ಥೆಗಳ ಜ್ಞಾನ ಇರುವ ಸಲುವಾಗಿ ಮತ್ತು ಸಂತರು ಶರಣರ ಮಹಾತ್ಮರ ಮಾತುಗಳನ್ನ ಕೇಳಿ ಸೇವೆಯನ್ನ ಮುಕ್ತ ಮಾಡಲಿಕ್ಕೆ ಬರುವಂತ ಏಕೈಕ ಜನ್ಮ ಯಾವುದು ಅಂತ ಕೇಳಿದ್ರೆ ಈ ಮನುಷ್ಯ ಜನ್ಮ. ಮನುಷ್ಯ ಜನ್ಮ. ಪ್ರಾಣಿ ಪಶು ಪಕ್ಷಿಗಳಿಗೆ ಶಾಸ್ತ್ರ ಕೇಳಕ್ ಬರಂಗಿಲ್ಲ, ಅದಕ್ಕೆ ಜ್ಞಾನ ಇಲ್ಲ. ಜಾಗೃತ ಅವಸ್ಥೆ ಕಡಿಮೆದ, ಸು ಸುಷುಪ್ತ ಅವಸ್ಥೆ ಅದ, ಬರೇ ಉಣ್ಣೋದು ನಿದ್ರೆ, ಉಣ್ಣೋದು ನಿದ್ರೆ, ಸ್ವಪ್ನಾವಸ್ಥೆಗಳಿಲ್ಲ. ದೇವತೆಗಳು ಜಾಗ್ರ ಅವಸ್ಥೆ ಅದ, ಸ್ವಪ್ನ ಸುಸುಪ್ತಿಗಳು ಇರಂಗಿಲ್ಲ, ಕೇವಲ ಜಾಗೃತಿ ಅದ. ದೇವತೆಗಳು ಕೂಡ ದೊಡ್ಡವರಲ್ಲ, ಪಶು ಪಕ್ಷಿಗಳು ಕೂಡ ದೊಡ್ಡವರಲ್ಲ. ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾಗಿರುವಂಥದ್ದು. ಇದನ್ನು ಹಾನಿ ಮಾಡಿಕೊಳ್ಳಬೇಡಿರಿ ಹುಚ್ಚಪ್ಪಗಳಿರ, ಇದರ ಸಾರ್ಥಕತೆಯನ್ನ ಮಾಡಿಕೊಳ್ಳಿ ಅಂತೇಳಿ ಸಂತರು ಶರಣರು ದಾಸರು ಹಾಡಿಕೊಂಡು ಬರ್ತಾ ಇದ್ದಾರೆ. ಅದರಂತೆ ಯಾವ ಶರಣ ಬಸವೇಶ್ವರರ ಚರಿತಾಮೃತ ನಡೆದುಕೊಂಡು ಬರ್ತಾ ಇದೆ. ಯಾವ ಆದಯ್ಯ ದಂಪತಿಗಳ ಪಡೆದ ಪುತ್ರನಾಗಿ ಬಂದಿರುವಂತಹ ಕಲಬುರಗಿ ಶರಣ ಬಸವೇಶ್ವರರು ಗುರುವಿನ ಸೇವೆಯನ್ನ ಮಾಡಿ, ಮರುಳಾಧ್ಯಾರ ಆರಾಧ್ಯರ ಸೇವೆಯನ್ನ ಮಾಡಿ, ಗುರು ದೀಕ್ಷೆಯನ್ನ ಸ್ವೀಕರಿಸಿ, ಲಿಂಗ ಪೂಜೆಯನ್ನ ಹಗಲು ರಾತ್ರಿ ಮಾಡಿ ಭಗವಂತನ ಚಿಂತನೆಯನ್ನ ಮಾಡುವ ಬಸವನಿಗೆ ಇಪ್ಪತ್ತೈದು ವರ್ಷ ಆಯುಷ್ಯ ಆಗ್ತದೆ. ಮುಂದೆ ತಂದೆ ತಾಯಿಗಳು ಗುರುವಿನ ಆಜ್ಞೆಯಂತೆ ಮದುವೆಯ ಇಚ್ಛೆ ಇಲ್ಲದಿದ್ದರೂ ಕೂಡ ಲೋಕ ನಿನ್ನನ್ನ ನೋಡಿ ಕಲಿಬೇಕಾಗ್ಯದ, ಪ್ರಪಂಚ ಮಾಡಿದರೂ ಕೂಡ ಪರಮಾರ್ಥ ಮಾಡಾಕ್ ಬರ್ತದ ಅಂತನ್ನುವ ಒಂದು ವಿಚಾರ ದೃಷ್ಟಿಯಿಂದ ಗುರುಗಳು ಏನ್ ಮಾಡ್ತಾ ಇದ್ದಾರೆ, ಮದುವೆಗೆ ಒಪ್ಪಿಸ್ತಾ ಇದ್ದಾರೆ. ಮದುವೆಗೆ ಒಪ್ಪಿಸಿ ತಂದೆ ತಾಯಿಗಳ ಆಜ್ಞೆಯಂತೆ ಮಾಶಾಳ ಗ್ರಾಮದಲ್ಲಿರುವಂತಹ ಶಾಂತಲಿಂಗಪ್ಪರ ಪುತ್ರಿಯಾಗಿರುವಂತ ಮಾದಮ್ಮನನ್ನ ನೋಡಿಕೊಂಡು ಬರ್ತಾ ಇದ್ದಾರೆ. ಈಗಿನಂಗಿಲ್ರಿ, ಅವಾಗ ತಂದೆ ತಾಯಿಗಳು ಗುರು ಹಿರಿಯರು ನೋಡಿಕೊಂಡು ಬಂದು ಬರ ಬಂದಿರ್ತಕ್ಕಂತ ಕನ್ಯಾ ಮದುವೆ ಮಾಡ್ಕೊಳ್ತಾ ಇದ್ರು. ಈಗ ಹಂಗಲ್ರಿ, ಈಗ ಮತ್ ಮೊದಲು ಹುಡುಗ ಹೋಗಿ ನೋಡ್ಕೊಂಡು ಬರ್ತಿದ್ದ, ಅದು ಫೇಲ್ ಆಗ್ಯದ. ಈಗ ಹುಡುಗಿನ ನೋಡಾಕ್ ಹೊಂಟಾಳ್ರಿ, ಮನುಷ್ಯಗೆ ಬಂದ್ರ ಮಾಡ್ಕೊಳ್ಳೋದಿಲ್ಲ, ಕ್ಯಾನ್ಸರ್, ಬಹಳ ಗದ್ಲಾಗ್ಯದ. ಹಾಗೆ ಶರಣ ಬಸವೇಶ್ವರರು ಒಪ್ಪಿ ಮದುವೆ ಸಮಾರಂಭವನ್ನ ನಡೆಸಿಕೊಂಡು ಬಂದು ಮುಂದೆ ತಮ್ಮ ಗೃಹಸ್ಥಾಶ್ರಮಕ್ಕೆ ಪ್ರವೇಶ ಮಾಡಿ, ಮುಂದೆ ಇನ್ನೊಬ್ಬ ತಮ್ಮನಾಗಿರ್ತಕ್ಕಂಥ ದೊಡ್ಡಪ್ಪ ಏನಾಗುತ್ತದಂದ್ರೆ ಭಿನ್ನಾಭಿಪ್ರಾಯಗಳು ಬರ್ತಾ ಇದ್ದಾವ. ಅಣ್ಣ ತಮ್ಮಂದಿರಲ್ಲಿ ಭಿನ್ನಾಭಿಪ್ರಾಯ.
ನೋಡ್ರಿ, ಶರಣ ಬಸವೇಶ್ವರರ ಮನೆ ಏನಾಗಿತ್ತಂದ್ರ ಮಠ ಆಗಿ ಹೋಗಿತ್ತು. ಮನಿ ಮಠ ಆದ್ರ ಚಲೋನ ಹೆಂಗ್ರಿ? ನಿನ್ನ ಮನಿ ಮಠ ಆಗ್ಲಿ ಅಂದ್ರ ಸಾಕು, ನಿಮಗ ಬೆಂಕಿನ ಗುಜ್ಜಿದಂಗ ಆಗ್ತದ. ಏನಯ್ಯವ ಏನ್ ಮಾತಾಡ್ತದ, ಬುದ್ಧಿರದ ಇಲ್ಲ. ನೆನಪಿನಾಗ ಇಟ್ಕೋಬೇಕು. ಮಠ ಅಂದ್ರೆ ಏನು, ಮನಿ ಅಂದ್ರೆ ನೆನಪಿಟ್ಕೋಬೇಕು ನೀವು ಇವತ್ತ. ಮಠ ಅಂತ ಎದಕ್ಕಂತಾರ, ಮನಿ ಅಂತ ಎದಕ್ಕಂತಾರ? ಮನಿ ಅಂತ ಎದಕ್ಕಂತಾರ ಅಂದ್ರೆ ತಮ್ಮ ಪೂರ್ತಿ ಅಕ್ಕಿ ಹಾಕೊಂಡು, ತಮ್ಮ ಪೂರ್ತಿ ರೊಟ್ಟಿ ಮಾಡ್ಕೊಂಡು, ಕದ ಹಾಕೊಂಡು ಮನಿಗೆ ಯಾರ ಬಂದ್ಗಿಂದಾರ ಅಂತ ಹೇಳಿ ಶರಗ್ ಮತಿ ಮರಿ ಮಾಡ್ಕೊಂಡು ಗಬ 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 ತಿಂದ ನೀರು ಕುಡಿದು ಹೊರಗೆ ಬರೋದಕ್ಕೆ ಮನಿ ಅಂತ ಕರೀತಾ ಇದ್ದಾರೆ. ನಿಮ್ಮ ಪೂರ್ತಿ ನೀವು ತಿಂದು ಬದುಕಿದ್ರಿ ಅಂದ್ರೆ ಅದಕ್ಕೆ ಮನಿ ಅಂತ ಕರೀತಾ ಇದ್ದಾರೆ. ಮಠ ಅಂದ್ರ ಹಂಗಲ್ಲ. ಮಠದಾಗ ನಾಲ್ಕು ಮಂದಿ ಇರ್ಲಿ, ಎಂಟು ಮಂದಿ ಇರ್ಲಿ, ಐವತ್ತು ಮಂದಿಗೆ ಆಗುವ ಪ್ರಸಾದವನ್ನು ಮಾಡಿಕೊಂಡು ಎಲ್ಲಾ ಬಾಗಿಲುಗಳನ್ನ ಕುಲ್ಲ ಇಟ್ಟುಕೊಂಡು ಬಂದವರಿಗೆ ನೀಡಿ ಉಣಿಸಿ ತಾವು ಉಣ್ಣುವಂತ ಸಂತರು ಶರಣರು ಮಹಾತ್ಮರು ವಾಸಿಸುವ ಜಾಗಕ್ಕೆ ಮಠ ಅಂತ ಕರೀತಾರ. ಮಠ ಆದ್ರ ಚಲೋನ, ಮನಿ ಆದ್ರ ಚಲೋ ರೀ? ಮಠ ಆಗಬೇಕಿವತ್ತು. ಕಲಬುರಗಿಯ ಶರಣ ಬಸವೇಶ್ವರರು ಮನೆಯನ್ನೇ ಮಠವನ್ನಾಗಿ ಮಾಡಿಕೊಂಡ್ರು. ಮನೆಯನ್ನೇ ಮಠವನ್ನಾಗಿ ಮಾಡಿಕೊಂಡು ಬಂದಂತ ದಿನ ನೂರಾರು ಸಂತರು ಶರಣರು ಮಹಾತ್ಮರಿಗೆ ಅನ್ನ ನೀಡ್ತಾ ಇದ್ರು. ದೊಡ್ಡಪ್ಪನಿಗೆ ನೋವಾಯ್ತು, ತಮ್ಮನಿಗೆ ತಮ್ಮಗೆ ನೋವಾಯ್ತು. ಹೊಲದಲ್ಲಿ ದುಡಿಯುವವ ನಾನು, ದಾನ ಮಾಡುವವ ನೀನು ಅಂತೇಳಿ ಭೇದ ಭಾವ ಬರ್ತಾ ಇದೆ. ಅದಕ್ಕೆ ಇವತ್ತ ನೆನಪಿನಾಗಿಟ್ಕೋಬೇಕು. ಸಂಸಾರದಲ್ಲಿ ಅಣ್ಣ ತಮ್ಮಂದಿರಿದ್ರು ಅಂದ್ರೆ, ಒಂದೇ ಮನೆಯಲ್ಲಿ ಏಕಿದ್ರಂದ್ರ ಆ ಮನಿ ಒಳಗೆ ಇರ್ತಾನೆ, ಯಾರು ಮಾಡ್ತಾರ ಅವ ಹೆಂಗ ನಾವ್ ಹೇಳಿದಂಗ ಮಾಡಿದ್ರ ಆ ಮನಿ ಒಳಗೆ ಎಂದೂ ಜಗಳ ಬರಂಗಿಲ್ಲ. ಮನಿ ಒಳಗೆ ಯಾವ ಇರ್ತಾನ ಮಾಡ್ತಾ ಇರ್ತಾನಲ್ಲ ಅವ ಏನ್ ಮಾಡ್ಬೇಕಂದ್ರ ತಮ್ಮ ಅಣ್ಣಗಳವ್ರು ಯಾರ ಇದ್ರ ತಾ ನೂರು ರೂಪಾಯಿ ಮೀಟರ್ ತಗೊಂಡ್ರ ಅಂದ್ರ ಅವ್ರಿಗೆ ಒಂದ್ ಹತ್ತು ರೂಪಾಯಿ ಹೆಚ್ಚಿನ ತಗೋರಿ. ಹಿರ್ತಾನ ಮಾಡ ಅವನ್ ಲಕ್ಷಣ ಇದೆ. ಹಿರ್ತಾನ ಮಾಡ್ತಿದ್ದ ಅಂದ್ರ ತಾ ನೂರು ರೂಪಾಯಿ ತಗೊಂಡ್ರ ಅವ್ರಿಗೆ ನೂರ ಹತ್ತು ರೂಪಾಯಿ ಮೀಟರ್ ತಗೋರಿ. ಇಂದಿಲ್ಲ ನಾಳೆ ಗೊತ್ತಾಗ್ತದ, ನಮ್ಮ ಅಣ್ಣ ನೂರು ರೂಪಾಯಿ ಹಾಕೊಂಡ್ರು ನನಗ್ ನೂರ ಹತ್ತು ರೂಪಾಯಿ ಮೀಟರ್ ಬಟ್ಟಿ ತರ್ತಾನ ಅಂದ್ರೆ ಇಂದಿಲ್ಲ ನಾಳೆ ಅವ್ನ್ ಗೊತ್ತಾಗ್ತದ, ಎಷ್ಟು ಪ್ರೀತಿ ಬರ್ತದ. ನಿಮ್ಮ ಹೆಂಡತಿಗೆ ಒಂದ್ ಎರಡು ನೂರು ರೂಪಾಯಿ ಸೀರೆ ತಗೊಂಡು ಒಂದ್ ಐವತ್ತು ರೂಪಾಯಿ ಹೆಚ್ಚಿಗೆ ತೋರಿ. ತಮ್ಮನ ಹೆಂಡತಿರ್ಲಿ ಅಣ್ಣನ ಹೆಂಡತಿರ್ಲಿ ಇರ್ತಾನ ಮಾಡೋರು ಒಂದು ಸ್ವಲ್ಪ ದಿನದಾಗ ಗೊತ್ತಾಗ್ತದ, ನಮ್ಮ ಬಾವ ಮಾವ ಹೆಂಗದನಂದ್ರ ತನ್ನ ಹೆಂಡತಿಗೆ ಎರಡ್ ನೂರು ತಗೊಂಡ್ರ ನನಗೆ ಎರಡು ನೂರ ಐವತ್ತು ರೂಪಾಯಿ ಸೀರೆ ತಗೊಂಡನ ಅಂತೇಳಿ ಕೆಳಗಿದ್ದವರ ಪ್ರೀತಿಯನ್ನ ಗಳಿಸಿಕೊಂಡ ಅಂತಂದ್ರ ಆ ಮನಿ ಒಳಗೆ ಎಂದೂ ಬ್ಯಾರೆ ಆಗುವಂತದ್ದು ಜಗಳ ಬರಂಗಿಲ್ಲ. ಒಂದು ಘಟನೆ ನಡೆದು ಹೋಗ್ಯದ, ಸತ್ಯವಾಗಿ ನಡೆದು ಹೋಗಿರುವಂತಹ ಒಂದು ಘಟನೆ.
ಬಾಗೇವಾಡಿಯ ತಾಲೂಕಿನಲ್ಲಿ ಆಗಿ ಹೋಗಿರುವಂತ ಒಂದು ಸತ್ಯ ಘಟನೆ. ಅಣ್ಣ ತಮ್ಮ ಇದ್ರು ಇಬ್ರೇ. ಅಣ್ಣ ಹಿರಿತಾನ ಮಾಡುತ್ತಿದ್ದ, ತಮ್ಮ ದುಡಿತಾ ಇದ್ದ ಹಗಲು ರಾತ್ರಿ. ಹಗಲು ರಾತ್ರಿ ತಮ್ಮ ದುಡಿತಿದ್ದ, ಅಣ್ಣ ಹಿರಿತಾನ ಮಾಡ್ತಾ ಇದ್ದ. ಗೊಬ್ಬರ ತರುದು, ಜೋಳ ತರುದು, ಊರಾಗ ಲಗ್ನಕ್ಕೆ ಹೋಗುದು, ಮೋರ್ತ್ ಹೋಗುದು, ಒಂದ್ ಇಪ್ಪತ್ತು ಎಕರೆ ನೀರಾವರಿ, ಮನೆಯಾಗ ಟ್ರ್ಯಾಕ್ಟರ್, ನಾಲ್ಕು ಒಂದ್ ಎರಡು ಜೋಡಿ ಎತ್ತ, ಏನು ಹತ್ತು ಹದಿನೈದು ಆಳುಗಳು ಊರಾಗ ಮಂದಿ ಮಾತಾಡ್ತಾ ಇದ್ರು. ಆ ಅಣ್ಣ ತಮ್ಮ ಹೆಂಗ ಜೀವನ ಸಾಗಿಸ್ತಾ ಇದ್ದಾರಲ್ಲ, ಆ ಮಣಿ ಹೆಂಗೈತಲ್ಲ ಅದನ್ನು ನೋಡಿ ಬಾಳೆ ಮಾಡ್ರಿ ಅನ್ನುವಂತ ಮಾತುಗಳನ್ನು ಮನಿ ಮನೆಯಲ್ಲಿ ಮಾತಾಡ್ತಾ ಇದ್ರು. ಅಂತ ಸುಂದರವಾಗಿರುವ ಸಂಸಾರ ಇದು. ಒಂದು ದಿನ ಏನಾಯ್ತು ಅಂದ್ರೆ, ಅಣ್ಣ ಲಘು ಬಂದ, ಮದ್ದಿಂದ ಮೂರು ನಾಲ್ಕು ಗಂಟೆಗೆ ಬಂದ. ಬೇಜಾರಾಗಿತ್ತು. ಊರು ಮುಂದೆ ಎರಡು ಕೂರ್ಗಿ ತೋಟ ಇತ್ತು, ನೋಡ್ಕೊಂಡು ಬರ್ಬೇಕಂತ ಹೋದ. ಹೋದ ಹೋಗಿ ಇನ್ನೇನ್ ಇನ್ನೊಂದಕ್ಕೇನೋ ಹೊತ್ತಿತ್ತು, ಐದು ಐದೂವರೆ ಆಯ್ತು. ಬರೋ ಹೊತ್ನ್ಯಾಗ ಬದುವಿನಲ್ಲಿ ಗೊಬ್ಬರ ಕಡ್ದಿದ್ರು. ಆ ಗೊಬ್ಬರದೊಳಗ ಒಂದು ಸೌತಿಯ ಬೀಜ ಹುಟ್ಟಿತ್ತು, ಸೌತಿ ಬೀಜ ಬಿದ್ದು ಹುಟ್ಟಿತ್ತು. ಅದ್ರೊಳಗ ಒಂದ್ ಎರಡು ಸೌತಿಕಾಯಿಗಳಾಗಿದ್ದು ರೀ. ಒಂದು ಒಂದು ಗೇಣಿತ್ತು, ಒಂದು ಚೋಟಿತ್ತು, ಎರಡು ಸೌತಿಕಾಯಿಗಳಾಗಿದ್ದು. ರೋಡ್ನ್ಯಾಗ ದಾರಿ ಆಗದವ್ ಯಾರು ಹರ್ಕೊಂಡು ಹೋಗ್ತಾರ ಅಂತ ಅಣ್ಣ ಎರಡು ಸೌತಿಕಾಯಿಗಳನ್ನ ಹರಿದು ಕಿಶೆದಾಗ ಇಟ್ಟುಕೊಂಡು ಬಂದ. ಕೆಳಗೊಂದು ಮ್ಯಾಲೊಂದು ಮಹಡಿಯ ಮನೆ, ದೊಡ್ಡ ಮನೆ. ತಮ್ಮ ಮ್ಯಾಲ ಕುಂತಿದ್ದ, ಲಘು ಬಂದಿದ್ದ, ಅಣ್ಣ ಹೊರಗಿದ್ದ. ಬಂದ ತಕ್ಷಣ ಎರಡು ಮಕ್ಕಳು, ಅಣ್ಣನ ಮಗ ಒಂದು, ತಮ್ಮನ ಮಗ, ಎರಡು ಮಕ್ಕಳದಾವ. ಒಂದು ತಮ್ಮನ ಮಗ ದೊಡ್ಡಪ್ಪ ಅಂತ ಓಡಿ ಬಂತು, ತನ್ನ ಮಗ ಅಪ್ಪ ಅಂತ ಓಡಿ ಬಂತು. ನೀವೆಲ್ಲರ ಊರಿಗೆ ಹೋದಾಗ, ಸಂತಿಗೆ ಹೋದಾಗ ಮಕ್ಕಳು ಓಡಿ ಬರ್ತಾವಲ್ಲ, ಏನ ತಂದಿರ್ತಾವಂತ. ಅಪ್ಪ ಏನಾರ ಕೊಡು, ದೊಡ್ಡಪ್ಪ ಏನು ತಂದಿ ಅಂತ ಎರಡೂ ಬಂದು ತೆಕ್ಕಿ ಹಾಯ್ತಾ ಇದ್ದಾವ. ನೆನಪಾಯ್ತಾವ, ಕಿಸೆಯಲ್ಲಿ ಎರಡು ಸೌತಿಕಾಯಿಗಳದಾವ ಅಂತ ಹೇಳಿ ಹಿಂಗ ತೆಗದ್ರಿ, ಹಿಂಗ ಎರಡು ಹಿಂಗ ಕೈ ಹಾಕಿ ತೆಗದ. ತೆಗೆದ ತಕ್ಷಣ ಏನಾಯಿತು ಅಂದ್ರೆ, ತನ್ನ ಮಗ ಬಂದ ಕಡೆ ಸಣ್ಣ ಸೌತಿಕಾಯಿ ಬಂದಿತ್ತು, ತಮ್ಮನ ಮಗ ಬಂದ ಕಡೆ ದೊಡ್ಡ ಸೌತಿಕಾಯಿ ಬಂದಿತ್ತು. ಹಿಂಗೇ ಕೊಟ್ಟು ಬಿಟ್ರೆ ಮುಗಿದು ಹೋಗಿತ್ತು. ದೊಡ್ಡ ಸಮಸ್ಯೆನೇ ಅಲ್ಲ ಇದು. ಮೋಹ ಮೋಹ ಏವ ಮಹಾಮೃತ್ಯು. ಮೋಹ ದೊಡ್ಡ ಸಾವಿಗೆ ಕಾರಣದ.
ಹಿಂಗ ಕೊಡಲಿಲ್ಲ, ಸಣ್ಣ ಸೌತಿಕಾಯಿ ತನ್ನ ಮಗ ಹೋಗ್ತದ, ದೊಡ್ಡ ಸೌತಿಕಾಯಿ ತಮ್ಮನ ಮಗ ಹೋಗ್ತದ ಅಂತೇಳಿ ಈ ಕೈ ಏನ್ ಮಾಡಿದ ಅಂದ್ರೆ ಈ ಕತ್ರಿ ಮಾಡಿ ಕೊಟ್ಟು ಬಿಟ್ರಿ. ಹಿಂಗ ತನ್ನ ಸೌ ಸಣ್ಣ ಸೌತಿಕಾಯಿ ತನ್ನ ಮಗ ಹೋತು, ದೊಡ್ಡ ಸೌತಿಕಾಯಿ ತಮ್ಮನ ಮಗ ಹೋಯ್ತು. ಮ್ಯಾಲ ನೋಡಿದ ನಿಂತು, ಮ್ಯಾಲ ನಿಂತು ನೋಡಿದ ತಕ್ಷಣ ಇಷ್ಟು ನೋವಾಯ್ತು. ಐದಾರು ತಾಸು ಒಂದು ದಿನಕ್ಕೆ ಕರೆಂಟ್, ರಾತ್ರಿ ಹಗಲಿ ಹೊಲದೊಳಗೆ ಬಿದ್ದು ನೀರು ಹಾಸುವವ ನಾನು, ಲಕ್ಷ ಗಂಟ್ಲೆ ದುಡ್ಡನ್ನ ಬೆಳೆದು ಕೊಡುವವ ನಾನು. ನಮ್ಮಣ್ಣ ಒಂದು ಕ್ಷುಲ್ಲಕ ಒಂದು ಕ್ಷುಲ್ಲಕ ಸೌತಿಕಾಯಿಗೆ ಭೇದ ಮಾಡಿದಲ್ಲ, ಇದು ಬ್ಯಾಡ ಅಂತೇಳಿ ಹೊತ್ಕೊಂಡು ಮಲ್ಕೊಂಡ. ಏಳು ಗಂಟೆ ತಾಯಿನ್ನ ಗಟ್ಟಿದ್ಲು, ಇಬ್ಬರು ಮಕ್ಕಳನ್ನು ಒದರಿದ್ರು. ತಾಯಪ್ಪ ಬರ್ರಿ ನೀವು ಉಣ್ಣನ ಎಲ್ಲಾ ಮಂದಿ ಉಂತಾರ ಅಂತೇಳಿ ದೊಡ್ಡವನ್ ಒದರಿದ್ರು, ಬಂದು ಕೂತ. ಸಣ್ಣವನ್ನ ಕರೆದ್ಲು, ಯಪ್ಪ ಎದ್ ಬಾರ ಊಟ ಮಾಡ್ಬಾ, ನಿಮ್ಮ ಅಣ್ಣ ಬಂದು ಕುಂತಾನ. ನಾ ಊಟಕ್ಕೆ ಬರುದಿಲ್ಲ, ನಾ ಊಟಕ್ಕೆ ಬರಂಗಿಲ್ಲ. ಯಾಕೋ ಏನಾಗ್ಯದ? ಅಮ್ಮ ಇವತ್ತು ನನ್ನ ಪಾಲಿಗೆ ಬರಬೇಕಾಗಿರುವ ಆಸ್ತಿ ಕೊಟ್ರ ಉಂತೀನಿ, ಇಲ್ಲ ಅಂದ್ರಿಲ್ಲ. ಏನ್ರಿ ಒಂದೇ ಕ್ಷಣದಲ್ಲಿ ಮನಿ ಒಡೆಯೋ ಕಾಲ. ಸಾಸಿವೆಯ ಕಾಳಷ್ಟು ಸುಖಕ್ಕಾಗಿ ಸಾಗರದಷ್ಟು ದುಃಖ. ನಾವು ಏನಾರ ಮಾಡ್ತೀವಲ್ರಿ, ಕ್ಷಣ ಕ್ಷಣಕ್ಕೆ ದುಃಖಗಳದಾವ್. ಯಾವ ಕ್ಷಣದಲ್ಲಿ ಆದರೂ ತಾಳಿ ಕಟ್ಟಾಗಬಹುದು, ಯಾವ ಕ್ಷಣದಲ್ಲಿ ಆದರೂ ಕೂಡ ಏನೇನೋ ಘಟನೆಗಳಾಗಬಹುದು. ಹೊತ್ತು ಮುಣುಗುದು ಹೊತ್ತು ಒಳಗರ ಗೊತ್ತಿಲ್ಲ. ಎಲ್ಲವೂ ಮುಷ್ಟಿಯಲ್ಲಿನ ಭಗವಂತನ ಮುಷ್ಟಿಯಲ್ಲಿ. ಕರ್ಮ ಕಲ್ಪ ಕೋಟಿ ಶತೈರಪಿ. ನಾವು ಮಾಡಿದಂತ ಕರ್ಮಗಳು ಕೋಟಿ ಕೋಟಿ ವರ್ಷವಾದ್ರೂ ನಮ್ಮನ್ನು ಬಿಡಂಗಿಲ್ಲ ಅಂತಾವ್. ಯಾಕೋ ಏನಾಗ್ಯದ? ಇಡೀ ಊರು ಜನ ಮಾತಾಡ್ತಿದ್ರು, ಇಂಥ ಅಣ್ಣ ತಮ್ಮಂದಿರು ಜಗತ್ತಿನೊಳಗಿಲ್ಲ, ಅವರನ್ನು ನೋಡಿ ಬಾಳೆ ಮಾಡಂತಿದ್ರು. ಯಾ ದುಷ್ಟನ ಸಂಘ ಮಾಡಿ ಓ ಇವತ್ತ, ಯಾ ಚಾಡಿಕೋರನ ಸಂಘ ಮಾಡಿ ಅಂದಾಗಮ್ಮ, ಅಷ್ಟು ಸಣ್ಣ ಮನುಷ್ಯ ನಾನಲ್ಲ, ಪ್ರತ್ಯಕ್ಷವಾಗಿ ನೋಡಿನಿ, ಇಲ್ಲ ನನಗ ಕೊಡು ಆಸ್ತಿ ಕೊಟ್ರ ಉಂತೀನಿ, ಇರ್ಲಿಲ್ಲ ಅಂದ್ರೆ ಇಲ್ಲ ಅಂದ ತಕ್ಷಣ ಏನಾಗ್ಯದ್ರ ಹೇಳೋ, ಏನಾಗ್ಯದ ಹೇಳ, ನನ್ನಿಂದ ತಪ್ಪೇನಾಗ್ಯದ ಅಂದಾಗ ಹೇಳ್ತಾ ಇದ್ದಾನ, ಕ್ಷುಲ್ಲಕ ಒಂದು ಸೌತಿಕಾಯಿ ತನ್ನ ಮಗಗ್ ಹೋಗ್ತದ, ದೊಡ್ಡದು ಸಣ್ಣದು ಅಂತೇಳಿ ಕೈ ಕತ್ರಿ ಮಾಡಿ ಸಣ್ಣದನ್ನ ನನ್ನ ಮಗಗ್ ಕೊಟ್ಟು ದೊಡ್ಡದು ತನ್ನ ಮಗಗ್ ಕೊಟ್ಟನ. ಈ ಕೈ ನಮ್ಮ ಅಣ್ಣನ ಕೈ ಇವತ್ತು ಕತ್ರಿ ಆಗ್ಯದಲ್ಲ, ಆ ಕತ್ರಿ ನನ್ನ ರುಂಡವನ್ನು ಕತ್ತರಿಸುವಕ್ಕಿಂತ ಮೊದಲ ಪಾಲು ಮಾಡ್ರಿ ಅಂದ್ರು.
ಮನಿಯೊಳಗ ಮಾಡಿದ ಅಡಿಗೆ ಬಿತ್ತು, ಊಟ ಬಿತ್ತು, ಎಲ್ಲಾರು ಮಲ್ಕೊಂಡ್ರು. ಒಂದ್ ದಿನ ಹೋಯ್ತು, ಸುದ್ದ ಆಗ್ಲಿಲ್ಲ. ಎರಡನೇ ದಿನ ತಾಯಿ ಹತ್ಕೊಂತ ಊರಾಗ ಹೋಗಿ ನಾಲ್ಕಾರು ಹಿರಿಯರನ್ನ ಕರ್ಕೊಂಡು ಬಂದು ಪಾಲು ಮಾಡಿದ್ರ. ಹತ್ತು ಎಕರೆ ಒಬ್ಬಗ, ಮತ್ತೊಬ್ಬ ಹತ್ತು ಎಕರೆ, ಒಂದು ಟ್ರ್ಯಾಕ್ಟರ್ ಒಬ್ಬ, ಎಲ್ಲ ಎತ್ತು ಒಂದ್ ಜೋಡಿ ಎಲ್ಲಾ ಹಂಚಿ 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 ಕೊಟ್ರಿ. ಕೊಟ್ಟಗಳೇ ಸಂಸಾರ ನಡೀತಿ, ಸಂಸಾರ ನಡೀತಿ. ಅಣ್ಣ ತಮ್ಮ ಏನೋ ಕೆಟ್ಟ ಒಂದು ಸ್ವಪ್ನ ಇದು ಅಂತೇಳಿ ಚಂದಂಗ ನಡೀತ್ರಿ. ಮತ್ತ ಚಂದಂಗ ಬದುಕಾಕತ್ತಿದ್ರ ಅವ್ರು. ಅಣ್ಣನ ಮನಿಯೊಳಗ ಕಾರ್ಯ ಇದ್ರ ತಮ್ಮ ಹೋಗಾಕತ್ತಿದ, ತಮ್ಮನ ಮನಿಯೊಳಗ ಕಾರ್ಯ ಇದ್ರ ಅಣ್ಣ ಬರಾಕತ್ತಿದ, ಅನೋನ್ಯವಾಗಿ ಬದುಕಾಕತ್ತಿದ್ರು. ಆದ್ರೂ ಒಂದಿಸ್ ಮಂದಿಗೆ ಸಹಸಾಕಾಗ್ಲಿಲ್ಲ. ಬೇರೆ ಆದ್ರೂ ಇಷ್ಟು ಒಗ್ಗಟ್ಟಿನಿಂದ ಆಧಾರಲ್ಲ ಅಂತೇಳಿ ಮತ್ತೆ ಚಾಲು ಆತು. ಒಂದೊಂದು ಊರಾಗಿರ್ತಾರೆ ಒಬ್ಬ ಒಬ್ಬಾಕಿ ಹೆಣ್ಮಗಳು ಗಂಡನ ನಗಲ್ಸಾಕ ಪಿ ಎಚ್ ಡಿ ಮಾಡಿದ್ಲಂತ. ಗಂಡನ್ ನಗಲ್ಸಾಕ.